ವೀಕ್ಷಕರೇ ನಮಸ್ಕಾರ. ಇತ್ತೀಚೆಗೆ ಎಲ್ಲಾ ಕನ್ಸ್ಟ್ರಕ್ಷನ್ ಕೆಲಸಗಳು ನಡೆಯುವ ಜಾಗಕ್ಕೆ ಹೋದಾಗ ಅಲ್ಲಿ ಅತ್ಯಂತ ಸಾಮಾನ್ಯ ಎಂಬಂತೆ ಬೆಂಗಾಳಿ ಮಿಶ್ರಿತ ಹಿಂದಿ ಮಾತನಾಡುವ ಜನರು ಕಾಣಸಿಗುತ್ತಾರೆ. ಈ ಕಾಂಟ್ರಾಕ್ಟರ್ ಬಳಿಯಲ್ಲಿ ಹೋಗಿ ಊರಿನ ಜನ ಸಿಗ್ಲಿಲ್ವಾ ಮರ್ರೆ ಅಂತ ಕೇಳಿದಾಗ ಅವರ ಉತ್ತರ, ಅವರು ಬಹಳ ಕಮ್ಮಿಗೆ ಬರ್ತಾರೆ ಸರ್, ಈಗಿನ ಬೆಲೆ ಏರಿಕೆ ದುನಿಯಾದಲ್ಲಿ ನಮ್ಗೆ ಇವರೇ ಗತಿ ಅನ್ನುವ ಉತ್ತರ ಬರ್ತದೆ. ಇದನ್ನ ನೆನಪಿಡಿ. ಇತ್ತೀಚೆಗೆ ಕೇರಳದ ಕಾಸರಗೋಡಿನ ಕಾಞಂಗಾಡ್ ನೀಲೇಶ್ವರ ಸಮೀಪದ ಪಡನ್ನಕಾಡ್ನ ಒಂದು ಬಡಾವಣೆಯಿಂದ ಡಿಸೆಂಬರ್ 18ರಂದು ಬೆಳಗಿನ ಜಾವ ಅಸ್ಸಾಂನ ಸ್ಪೆಷಲ್ ಟಾಸ್ಕ್ ಫೋರ್ಸ್ನ ಪೊಲೀಸರು MB Mohammed Shab Sheikh ಎನ್ನುವ ವ್ಯಕ್ತಿಯನ್ನು ಬಂಧಿಸಿ ಕರೆದುಕೊಂಡು ಅಸ್ಸಾಂಗೆ ಹೋಗಿದ್ದಾರೆ. ಈ ವ್ಯಕ್ತಿ ಬಾಂಗ್ಲಾದೇಶದ ಧಿರಂಪುರ್ ಗ್ರಾಮದ ರಾಜ್ ಶಹಾ ಸಿಟಿ ನಿವಾಸಿ. ಇವನ ಮೇಲೆ ಅಸ್ಸಾಂ ಪೊಲೀಸರು UAPA ಕಾನೂನು ಪ್ರಕಾರ ಕೇಸ್ ದಾಖಲಿಸಿ ದೇಶಾದ್ಯಂತ ಹುಡುಕಿ ಕೊನೆಗೆ ಕಾಸರಗೋಡಿನಲ್ಲಿ ಬಂಧಿಸಿದ್ದಾರೆ. ಈತ ಅಂತಾರಾಷ್ಟ್ರೀಯ ಭಯೋತ್ಪಾದಕ ಸಂಘಟನೆಯಾದ ಇಶಾಲ್ ಅಲ್ ಖೈದಾದ ಸ್ಲೀಪಿಂಗ್ ಸೆಲ್ ಸದಸ್ಯನಾಗಿರುವ ಮಾಹಿತಿ ಕೂಡ ಇದೆ. ಅಲ್ಲದೆ ಬಾಂಗ್ಲಾದೇಶದ ಅನುಸಾವುಳ ಬಾಂಗ್ಲಾ ಎಂಬ ಉಗ್ರಗಾಮಿ ಸಂಘಟನೆಯಲ್ಲೂ ಸಕ್ರಿಯ ಸದಸ್ಯನಾಗಿದ್ದ ಎಂದು ತನಿಖಾ ತಂಡ ಪತ್ತೆ ಹಚ್ಚಿದಂತೆ. ಇವನು 2018ರಲ್ಲಿ ಅಸ್ಸಾಂನಿಂದ ತಪ್ಪಿಸಿಕೊಂಡು ಕಾಸರಗೋಡಿನಲ್ಲಿ ಹೊರ ರಾಜ್ಯದ ವಲಸೆ ಕಾರ್ಮಿಕ ಎಂಬ ಹೆಸರಿನಿಂದ ಗಾರೆ ಕೆಲಸಗಾರನಾಗಿ ಬಂದು ಹಿಂದೂ ಮುಖಂಡರ ಹತ್ಯೆಗೆ ಸಂಚು ರೂಪಿಸಿದ್ದಾನಂತೆ. ಹತ್ಯೆ ಮಾಡಿ ಇಲ್ಲಿ ಕೋಮು ಗಲಭೆ ಸೃಷ್ಟಿಸಿ ದೇಶದೊಳಗೆ ಅಸ್ಥಿರತೆ ಸೃಷ್ಟಿಸಲು ಹೊಂಚು ಹಾಕಿದ ಎಂಬ ಬಗ್ಗೆ ಕೂಡ ಮಾಹಿತಿ ಇದೆ. ಅವನಲ್ಲಿದ್ದ ಎಲ್ಲಾ ದಾಖಲೆಗಳು ನಕಲಿಯಂತೆ. ನಕಲಿ ಆಧಾರ್ ಕಾರ್ಡ್, ನಕಲಿ ಪಾನ್ ಕಾರ್ಡ್, ನಕಲಿ ಎಲೆಕ್ಷನ್ ID ಎಲ್ಲವೂ ನಕಲಿ. ಇದೇ ದಾಖಲೆಗಳನ್ನು ಬಳಸಿಕೊಂಡು ಬ್ಯಾಂಕ್ನಲ್ಲಿ ಖಾತೆಯನ್ನೂ ತೆರೆದಿದ್ದ. ಆ ಬ್ಯಾಂಕಿಗೆ ಎಲ್ಲೆಲ್ಲಿಂದ ಹಣ ಬಂದಿದೆ ಎಂಬ ಬಗ್ಗೆ ಮಾಹಿತಿಯನ್ನು ಸಹ ತನಿಖಾ ತಂಡ ಪತ್ತೆ ಹಚ್ಚುತ್ತಿದೆ. ಸ್ನೇಹಿತರೆ, ನಮ್ಮ ಉದ್ದೇಶ ವಲಸೆ ಕಾರ್ಮಿಕರೆಲ್ಲ ಭಯೋತ್ಪಾದಕರು ಎಂದು ಸಾಬೀತುಪಡಿಸುವುದಲ್ಲ. ಆದ್ರೆ ಇಲ್ಲಿ ನಮ್ಮನ್ನು ಕಳವಳಕ್ಕೆ ನೂಕುವ ವಿಷಯ ಏನಂದ್ರೆ, ಇವನ ಅನೇಕ ಸ್ನೇಹಿತರು ಅವನದೇ ರೀತಿಯಲ್ಲಿ ದೇಶದ ವಿವಿಧೆಡೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂಬ ಮಾಹಿತಿಯನ್ನು ಪೊಲೀಸರು ನೀಡಿದ್ದಾರೆ. ನಾವಿಲ್ಲಿ ಯೋಚಿಸಬೇಕಾದ ವಿಷಯ ಎಂದ್ರೆ, ನಾವು ಹಣ ಉಳಿಸಲು ಹೋಗಿ ದೇಶದ ಐಕ್ಯತೆಯನ್ನ ಭಂಗಗೊಳಿಸುವ ಕಾರ್ಯದಲ್ಲಿ ನಾವುಗಳೇಕೆ ಭಾಗಿಯಾಗಬೇಕು? ಹಾಗಾದ್ರೆ ಎಲ್ಲಾ ವಲಸೆ ಕಾರ್ಮಿಕರು ಹೀಗೇನೆಯಾ ಅಂದ್ರೆ ಖಂಡಿತ ಇಲ್ಲ. ಬಡತನದ ಕಾರಣಕ್ಕಾಗಿ ಒಂದು ಹೊತ್ತಿನ ಊಟ ಗಳಿಸಲು ಸಿಕ್ಕಿದ ಸಂಬಳಕ್ಕೆ ದುಡಿಯುವ ಅನೇಕ ನಿಜವಾದ ಕಾರ್ಮಿಕರಿದ್ದಾರೆ. ಅವರನ್ನು ಗೌರವಿಸುವುದು ಮತ್ತು ಅವರಿಗೆ ಕೆಲಸ ಕೊಡುವುದು ಸಹ ನಮ್ಮದೇ ಕರ್ತವ್ಯ. ಹಾಗಾದ್ರೆ ಇವರನ್ನು ಹೇಗೆ ಗುರುತಿಸುವುದು ಎಂಬ ಪ್ರಶ್ನೆ ಪ್ರಶ್ನೆಯಾಗಿ ಉಳಿಯುತ್ತದೆ. ಏನಾದರೂ ಲೈಸೆನ್ಸ್ ಮಾದರಿಯ ದಾಖಲೆಗಳನ್ನ ಕೇಳಬಹುದು ಎಂದ್ರೆ ಆಧಾರ್ ಪಾನ್ಗಳನ್ನೇ ನಕಲಿಸಿದವರಿಗೆ ಇದನ್ನು ಪಡೆಯುವುದು ದೊಡ್ಡ ಸಂಗತಿಯಾಗಿರಲಿಕ್ಕಿಲ್ಲ. ತಮ್ಮ ಸ್ವಾರ್ಥದ ರಾಜಕೀಯದ ಕಾರಣಕ್ಕಾಗಿ ಒಂದು ವೋಟ್ ಸಿಕ್ಕಿದರೆ ಸಿಕ್ಕಲಿ, ಭಯೋತ್ಪಾದಕರಾದರೇನು ಎಂದು ಬಾಂಗ್ಲಾದಿಂದ ನುಸುಳಿ ಬಂದ ನುಸುಳುಕೋರರಿಗೆ ಪೌರತ್ವವನ್ನ ನೀಡಿ ಇಂತಹ ಅನಿಷ್ಟಗಳಿಗೆ ದೇಶ ವಿರೋಧಿ ಕೆಲಸ ಮಾಡಲು ಸರ್ವ ಸಹಕಾರವನ್ನು ನೀಡುವಾಗ ನಾವು ನೀವು ಏನು ಮಾಡಿ ಏನು ಪ್ರಯೋಜನ?
ಆದರೂ ಕನಿಷ್ಠ ನಮ್ಮ ಜಾಗೃತಿಯಲ್ಲಿ ನಾವಿದ್ದು ನಮ್ಮಲ್ಲಿಗೆ ಕೆಲಸಕ್ಕೆ ಬರುವವರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕುವ ಪ್ರಯತ್ನವನ್ನಾದರೂ ಮಾಡೋಣ. ದೊಡ್ಡ ದೊಡ್ಡ ಕನ್ಸ್ಟ್ರಕ್ಷನ್ ಕೆಲಸದಲ್ಲಿ ತೊಡಗಿರುವವರ ದಾಖಲೆಗಳನ್ನ ಪೊಲೀಸರ ಬಳಿಯಲ್ಲಿ ಕ್ರಾಸ್ ವೆರಿಫೈ ಮಾಡಿಸುವ ಪ್ರಯತ್ನವನ್ನು ಮಾಡೋಣ. ನಮ್ಮ ದೇಶದ ರಕ್ಷಣೆಯಲ್ಲಿ ನಮ್ಮದೂ ಪಾತ್ರ ಇದೆ. ನಮಗೆ ಹಣ ಮತ್ತು ದೇಶ ಎಂಬ ಪ್ರಶ್ನೆ ಬಂದಾಗ ನಮ್ಮ ಆಯ್ಕೆ ದೇಶವಾಗಿರಲಿ ಎಂಬ ಆಶಯ ನಮ್ಮದು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.